ನಾನು ಸಂಗೀತ ಇಷ್ಟು ಕೆಟ್ಟವಳು ಅಂತ ನನಗೆ ಗೊತ್ತಿರಲಿಲ್ಲ ಅಣ್ಣ. ಅವಳು ಅಸಲಿ ಮುಖ ನನಗೆ ಇಷ್ಟು ದಿನ ಆದಮೇಲೆ ಗೊತ್ತಾಗಿದ್ದು. ಅದಕ್ಕಾಗಿ ಈ ಫೋಟೋಗೆ ಇವಳು ಮಡಿಕೆಯನ್ನು, ಈ ಮಡಿಕೆ ಫೋಟೋನ ಹಾಕಿ ನಾನು ಜೋರಾಗಿ ಹೊಡಿತಿದ್ದೀನಿ ಅಂತ ಹೇಳಿ ಕಾರ್ತಿಕ್ ಹೊಡಿ ಹೇಳ್ತಾನೆ. ಹಾಗೆ ಸಂಗೀತಗೆ ಇನ್ನೊಂದು ಸತ್ಯ ಗೊತ್ತೇ ಇಲ್ಲ ಪಾಪ. ನಾನು ಇವಾಗ ಹೇಳ್ತೀನಿ ಕೇಳಿ ಅಣ್ಣ. ಮೊನ್ನೆ ಪ್ರತಾಪ್ ಜೊತೆ ಸಂಗೀತ ಮಾತಾಡಿದ್ದೆಲ್ಲ ನನಗೆ ಗೊತ್ತಾಗಿದೆ. ಹಾಗೆ ಸಂಗೀತ ಮಾತಾಡ್ಬೇಕಾದ್ರೆ ಈಗ ಗೊತ್ತೈತಿ ಏನು ಅಂತ ನಾನು ಕೇಳಿಸ್ಕೊಂಡು ಬೇರೆಯವ್ರು ಹೇಳಿದ್ರೆ ನಂಗೆ ಅದು ಬೇಕಾಗಿಲ್ಲ ಅವಳಿಗೆ ಅದು. ಆದರೆ ನನ್ನನ್ನೇ ವಿನಯ್ ಬಕೆಟ್ ಅಂತ ಹೇಳಿದ್ದು. ವಿನಯ್ ಇವಳಿಗೆ ನೆನಪಿರಬೇಕು ಗೊತ್ತಿಲ್ಲ, ನಾವು ಹೊರಗಡೆ ಮುಂಚೆಯಿಂದ ಸ್ನೇಹಿತರು, ಇಲ್ಲಿ ಬಂದಮೇಲೂ ಕೂಡ ಸ್ನೇಹಿತರು. ಟಾಸ್ಕ್ ಅಂತ ಬಂದಾಗ ನಾವಿಬ್ಬರು ಜಗಳ ಆಡ್ತೀವಿ, ಹೊಡೆದಾಡ್ತೀವಿ. ಮುಂದೆ ಬರೋ ಟಾಸ್ಕ್ಗಳು ಅಷ್ಟೇ ಇದೇ ಥರ ಅಗ್ರೆಸಿವ್ ಟಾಸ್ಕ್ ಬಂದರೆ ನಾವಿಬ್ಬರು ಹೊಡೆದಾಡ್ತೀವಿ, ಜಗಳ ಆಡ್ತೀವಿ, ಮತ್ತೆ ನಾವು ಒಂದಾಗೋದು ನಮಗೆ ಗೊತ್ತಿದೆ. ಮೂರನೇವರಿಂದ ನಾವೇನು ಆಗಬೇಕಾಗಿ ಗುರ್ಸ್ಕೋಬೇಕಾಗಿಲ್ಲ ಅಲ್ಲಿ ಅಂತ ಹೇಳಿ ವಿನಯ್ ಪರವಾಗಿ ಮಾತಾಡಿ ಸಂಗೀತ ಮಾತಾಡಿದ್ದು ನನ್ನನ್ನು ಹೇಳ್ತಾಳೆ ಬಕೆಟ್ ಅಂತ ಹೇಳ್ತಾಳೆ, ಅದು ವಿನಯ್ಗೆ ಬಕೆಟ್ ಅಂತ ಹೇಳ್ತಾಳೆ. ವಿನಯ್ ನಾನು ಒಬ್ರಿಗೊಬ್ರು ಆತ್ಮೀಯ ಸ್ನೇಹಿತರೆ, ಟೀಮ್ಗೋಸ್ಕರ ನಾವು ಈ ಮಟ್ಟಿಗೆ ಹೊಡೆದಾಡ್ತಿದ್ದೀವಿ ಅಷ್ಟೇ ಅಂತಲೂ ಕೂಡ ಹೇಳಿದ್ದಾನೆ. ಅಷ್ಟೇ ಅಲ್ಲ, ಹೊರಗಡೆ ಹೋದರೆ ನಾವು ಇಬ್ಬರದ್ದು ಒಳ್ಳೆ ಸ್ನೇಹಿತರು ಕೂಡ ಅಂತಲೂ ಕೂಡ ಹೇಳಿದ್ದಾನೆ. ಇನ್ನು ಸಂಗೀತ ಯಾವತ್ತೂ ನನ್ನ ಸ್ನೇಹಿತೆ ಆಗೋಕ್ಕೂ ನಾಲಾಯಕಿಯವಳು ಅಂತ ಹೇಳಿ ಕ್ಯಾಕರ್ಸಿ ತುಬುಕಂತ ಸಂಗೀತಗೆ ಹೋಗಿದ್ದಾನೆ ಕಾರ್ತಿಕ್.